ಹೊರಗಡೆ ಹೋದಾಗ ನಮ್ಗೆ ತೋರಿಸೋದಕ್ಕೆ ಸಿನಿಮಾಗಳು ಕಮ್ಮಿ ಇದೆ ಅನ್ನೋದಾಗಿ ಇರುವಂತದ್ದು ಒಬ್ಬ ಕನ್ನಡಿಗನಾಗಿ ಇದನ್ನ ಟೆಕ್ನಿಷಿಯನ್ ಆಗಿ ಮೊದಲಿಗೆ ನಾನು ಈ ಅವಕಾಶವನ್ನ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ಟೆಕ್ನೀಷಿಯನ್ ಗಳಿಗೆ ಥ್ಯಾಂಕ್ ಯು ಅಂತ ಹೇಳಕ್ ಇಷ್ಟಪಡ್ತೀನಿ ರವಿ ವರ್ಮ ಅವರು ಡ್ಯಾನಿ ಮಾಸ್ಟರ್ ಇದ್ರ ಕೆಲ್ಸಗಳನ್ನ ನೋಡ್ತಾ ಇದ್ದಾಗ ನನಗೆ ಎಂತ ಆನಂದ ಆಯ್ತು ಅಂದ್ರೆ ನನ್ನ ಭಾಗ್ಯ ಇದು ನನ್ನ ಫಿಲ್ಮ್ ಸ್ಕೂಲ್ ಇದು ಅಷ್ಟು ಒಳ್ಳೆ ಕೆಲ್ಸಗಾರರು ಅವರ ಕೆಲಸ ನೋಡಿದ್ರ ಈ ಸಿನಿಮಾದಲ್ಲಿ ಅವರು ನಾವು ಎಷ್ಟು ಒಳ್ಳೆ ಸಿನಿಮಾ ಮಾಡಬಹುದು ಸಿನಿಮಾನ ಒಬ್ಬ ಹೊಸ ನಿರ್ದೇಶಕರಿಗೆ ಯಾವ ರೀತಿ ಹೆದರಾಗಿ ನಿಡ್ಬೇಕು ಅದೆಲ್ಲದೂ ಅವ್ರು ನಿಂತಿದ್ರು ಜೊತೆಗೆ ಲನು ಅಷ್ಟರ್ ಹೇಳಿದ್ದಾರೆ ಲನೂ ಅವರು ಅವರ ಕೊರಿಯೋಗ್ರಫಿ ತುಂಬಾ ಒಳ್ಳೆ ಕೆಲಸ ಸರ್ ಥ್ಯಾಂಕ್ ಯು ಅಂಡ್ ಮೇಲೆ ಸರ್ ನೇಮಿಗೆ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾದಲ್ಲಿ ಅವರಿಗೆ ತುಂಬಾ ಕೊಡ್ತೀರ ನಾನೇ ಅನ್ಸುತ್ತೆ ಯಾಕಂದ್ರೆ ಪ್ರತಿ ದಿವಸ ಈ ಫೋನ್ ಮಾಡಿ ಕೇಳ್ತೀನಿ ಏನ್ ಆಗ್ತಾ ಇದೆ ಸರ್ ವಿಶ್ವರಪ್ಪ ಅಂತ ನನಗಂತೂ ಸ್ಕ್ರೀನ್ ಶಾಟ್ ಕಳಿಸಬಹುದು ಕೇಳ್ತಾ ಇರ್ತೀವಿ ಸರ್ ಇರ್ಬೋದು ಅಥವಾ ಪ್ರೊಡ್ಯೂಸರ್ ನಾನು ಆಕ್ಟ್ ಇದ್ರ ಮಾಡಿದ ಯಾವುದೇ ಆಸೆ ಇಲ್ಲ ಅಲ್ಲ ಒಬ್ಬ ಕನ್ನಡಿಗರಾಗಿ ಈ ಸಿನಿಮಾ ನಮ್ಮ ಭಾಷೆಯ ಸಿನಿಮಾ ಬೇರೆಯವ್ರ ನೋಡ್ಬೇಕು ನಮ್ಮವ್ರು ನೋಡ್ಬೇಕು ಅನ್ನೋ ನನಗಿರುವಂತ ತುಂಬಾ ದೊಡ್ಡ ಸ್ವಾರ್ಥ ಹಾಗಾಗಿ ಪ್ರತಿ ಸರಿ ಕೇಳ್ತಾ ಇದ್ದಾರೆ ಜೊತೆಗೆ ಅರ್ಜುನ್ ಜನ್ನ ಸ ಅವರಿಗೆ ತುಂಬಾ ದೊಡ್ಡ ಯಾಕಂದ್ರೆ ನಾನು ಈ ಸಿನಿಮಾ ಮಾಡಲ್ಲ ಅಂತ ಗಾಗಿ ಎಲ್ಲ ಬಿಟ್ಟಿದೆ ಯಾಕೆ ಅಂತ ಹೇಳಿದ್ರು ನನಗೆ ನಾವು ಡೈರೆಕ್ಷನ್ ಮಾಡ್ಬೇಕು ಸರ್ ಕಾಂಬಿನೇಷನ್ ಬಗ್ಗೆ ಅಂತ ಹೋಗುದು ಅನ್ನೋ ಕಾರಣಕ್ಕೂ ಸರ್ ಬಟ್ ಅವರು ಅಷ್ಟು ಒತ್ತಾಯ ಮಾಡಿ ಮಾಡಿಸಿದ್ರು ಇವತ್ತು ನನಗೆ ತುಂಬಾ ಹೆಮ್ಮೆ ಕೊಡ್ತಾ ಸರ್ ಥ್ಯಾಂಕ್ ಯು ಸೋ ಮಚ್ ಅಂದ್ರೆ ಅಜ್ಜನ್ಯ ಸರ್ ಅವ್ರ ಬಗ್ಗೆ ಇವತ್ತು ಮಾತು ಹೇಳಬೇಕು ಆ ಮನುಷ್ಯ ಯಾವ ಕೆಲಸನ ಕಂಡಿದ್ದಾರೆ ಅದನ್ನ ಅಚೀವ್ ಮಾಡಕ್ಕೆ ಅವರು ಯಾವ ಶ್ರಮ ಕೂಡ ಕೊಡೋದಕ್ಕೆ ಅವರು ನಾನು ನೋಡಿದಿನಿ ಮೂರ್ನಾಕ್ ದಿವಸ ರಾತ್ರಿ ನಿದ್ದೆ ಬಿಟ್ಟು ಬೇರೆ ಯಾವುದೋ ಕೆಲಸವನ್ನ ಕಂಪ್ಲೀಟ್ ಮಾಡಿ ಜೊತೆ ಮ್ಯೂಸಿಕ್ ಸ್ಕೋರ್ ಮಾಡ್ಕೊಂಡು ಜೊತೆ ಶೂಟ್ ಮಾಡ್ತಾ ಇದ್ದ ನಾನು ಇಲ್ಲದ ಯಾವ ನಿರ್ದೇಶಕ ಸೇರಿಸಿ ಒಂದು ಸಿನಿಮಾಗೆ ಇಷ್ಟು ದುಡಿಯೋದಕ್ಕೆ ನಾನು ಯಾವತ್ತೂ ನೋಡಿಲ್ಲ ಥ್ಯಾಂಕ್ ಯು ಸೋ ಮಚ್ ಸರ್ ಜೊತೆಗೆ ನಿರ್ಮಾಪಕರು ಅದೇ ರೀತಿ ನಮ್ಮ ಇಂದ್ರಜಿತ್ ಅವರು ಶಿವರಾಜ್ ಕುಮಾರ್ ಅವರು ಇಲ್ಲ ನೋಡಿದ್ದಾರೆ ಬರ್ತಾರೆ ಆರಂಗ್ಲಿ ಅಂತ ರುತ್ತೆ ಜೊತೆಗೆ ರಾಮಾನಮ ಆ ರೀತಿಯಲ್ಲಿ ನಮ್ಮ ಡೈರೆಕ್ಟರು ಮತ್ತು ಆ್ಯಕ್ಟರು ಆ್ಯಕ್ಟ್ರಸ್ ಆ್ಯಕ್ಟರು ಆಕ್ಟರುಗಳು ಎಲ್ಲರೂ ಕೂಡ ಅವರವರ ಶಕ್ತಿ ಮೇಲೆ ನಾವು ನಡೆ ಮಾಡಿದ್ದೀರ ಮತ್ತು ಈ ಚಲನಚಿತ್ರ ಮಾಡುವಂಥ ಸಂದರ್ಭದಲ್ಲಿ ಉಪೇಂದ್ರ ಅಂತ ಹಿರಿಯ ನಾಯಕರು ಎಲ್ಲ ಐಟರ ಸಲಹೆಗಳನ್ನೆಲ್ಲ ಕೊಟ್ಟಿದ್ದಾರೆ ಅದರಲ್ಲಿ ಈ ಚಲನಚಿತ್ರ ಯಶಸ್ವಿಯಾಗಿ ನಮ್ಮ ಡೈರೆಕ್ಟರು ಒಳ್ಳೆಯ ಸತ್ತಲ್ಲಿ ಪ್ರೊಡ್ಯೂಸರ್ಗಳು ಒಳ್ಳೆಯ ಸತ್ತಲ್ಲಿ ಮತ್ತು ಆ್ಯಕ್ಟ್ ಮಾಡಿರ್ತಕ್ಕಂಥ ಎಲ್ಲ ಆ್ಯಕ್ಟ್ರೂ ಕೂಡ ಒಳ್ಳೆಯ ಸತ್ತಲ್ಲಿ ಮತ್ತು ಎಲ್ಲದಕ್ಕಿದ್ರು ಬ್ಯಾಕ್ ಗ್ರೌಂಡ್ ಇರುತ್ತಾರಲ್ಲ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯ ಕೂಡ ನಾನು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಕಷ್ಟಪಟ್ಟರು ನಿರ್ದೇಶಕರು ಈರೋ ಹೀರೋಯಿನ್ ಸಾಕಷ್ಟು ಸೆಟ್ಟಲ್ಲಿ ಜೀವನ ಮಾಡತಕ್ಕಂಥ ದೊಡ್ಡ ಮಾಡ್ತಾ ತಗೊಳ್ಬೇಕಂತ ಕಷ್ಟ ಪಡ್ತಕ್ಕಂಥ ತುಂಬಾ ಯುವಕರು ಆದ್ರೆ ನಾನು ಒಬ್ಬ ವ್ಯಾಪಾರ ಮಾಡಿ ರಮೇಶ್ ರೆಡ್ಡಿ ಹಳ್ಳಿಯಿಂದ ಕಾಂಟ್ರಾಕ್ಟ್ ಮಾಡಿ ಒಂದಷ್ಟು ದುಡ್ಡು ಸಂಪಾದನೆ ಮಾಡಿ ದೊಡ್ಡ ಪಿಕ್ಚರ್ ಕೊಡಬೇಕು ಅಂದ್ರೆ ರಮೇಶ್ ರೆಡ್ಡಿ ಇವತ್ತು ಮಾಡಿದ್ದಾರೆ ಅವ್ರು ಈಗ ಏಳು ಪಿಕ್ಚರ್ ಮಾಡಿದ್ದಾರೆ ಅಂದ್ರೆ ಫಾರ್ಟಿ ಫೈವ್ ಅಂದ್ರೆ ಏನೋ ನಮ್ಮ ಇಟ್ಕೊಂಡೆ ಬರ್ತಕ್ಕಿದೆ ಒಂಬತ್ತು ಒಂಬತ್ತು ಅಂದ್ರೆ ಎಲ್ಲರೂ ಇಷ್ಟಪಟ್ಟದು ಒಳ್ಳೇದಾಗುತ್ತೆ ಅದೇ ತರ ಈ ಒಂಬತ್ತು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಿ ಆ ಡ್ಯಾನ್ಸ್ ನಿಜವಾಗ ಏನೋ ಬೇರೆ ಲೋಕಕ್ರಿಯೆ ಆಗಬೇಕು ನಿಜವಾಗ್ತದೆ ಅಷ್ಟು ನೀವು ಎಂಟ್ರಿ ಕೊಡಿರಲ್ಲ ಅದು ನಿಜವಾದ ಹೀರೋ ಎಂಟ್ರಿ ಅಂದ್ರೆ

ಏತ್ ಅನೌನ್ಸ್ಮೆಂಟ್ ಇವೆಂಟ್ ಅನ್ನೋದಿಲ್ಲ ಸಕ್ಸಸ್ ಮೀಟ್ ಅನ್ನಿಸ್ತು ನಿಜವಾಗ್ಲು ನೀವು ಪಿಕ್ಚರ್ ನಾವು ಹಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ಅಂತ ಹೇಳೋದಲ್ಲ ಅದು ಕಾಣಿಸ್ತಾ ಇದೆ ನಿಮ್ ಮಕ್ಕಳಲ್ಲಿ ಆ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ ಖುಷಿ ಇದೆಯಲ್ಲ ನೋಡಿ ನಲವತ್ತೈದು ಸೆಕೆಂಡ್ ಮಾತಾಡಿ ಅಂತ ಒಂದು ನಲವತ್ತೈದು ನಿಮಿಷ ಮಾತಾಡ್ಬೋದು ಅದು ಬರ್ಬೇಕು ಆಕ್ಚುಲಿ ಅದ್ರ ಟ್ರೆಂಡ್ ಯಾರು ಹೋಗ್ಬೇಕು ಹೇಳಿ ಇಂಡಿವಿಜುವಲ್ ಇಂಡಿವಿಜುವಲ್ ಒಬ್ಬ ಡೈರೆಕ್ಟರ್ ಒಬ್ಬ ಪ್ರೊಡ್ಯೂಸರ್ ಈ ಕಾಂಬಿನೇಷನ್ ಅದ್ಭುತ ಅಂತ ಹೇಳ್ಬೇಕು ಸರ್ ನಿಜವಾಗ್ ಹೇಳ್ತೀನಿ ನೀವು ಏನೋ ಹೊಗಳ್ತಾ ಇದ್ದಾರೆ ನಿಜವಾಗ್ ಅದಕ್ಕೆ ನೀವು ಹೊರತು ಆಮೇಲೆ ಅದೇ ತರ ನೀವು ಟೆಕ್ನಿಷಿಯನ್ ಆಗಿ ನೀವು ಸಮಾಜ ಎಲ್ಲ ನಮ್ಮ ಕಿರುಕುಳೆಲ್ಲ ಕಳ್ಕೊಂಡು ಸಣ್ಣ ಪುಟ ಎಲ್ಲ ತೊಂದರೆ ಕೊಟ್ಟಿರ್ತೀರಿ ಪಾಪ ಆದ್ರೂ ನೀವು ಓದೈಸ್ಕೊಂಡು ನಿಮ್ಗೆ ಏನ್ ಬೇಕು ಅದನ್ನೇ ಮಾಡಿದ್ದೀರಾ ರಮೇಶ್ ರೆಡ್ಡಿ ಅವ್ರಿಗೆ ಎಲ್ಲರಿಗೂ ಎಲ್ಲ ಚಿತ್ರತಂಡಕ್ಕೆ ಎಲ್ಲ ಟೆಕ್ನಿಷಿಯನ್ಸ್ಗೆ ಆಲ್ ದ ಹೇಳ್ತೀನಿ ಖಂಡಿತ ಈ ಸಿನಿಮಾ ಚೆನ್ನಾಗಿ ಬರ್ತಾ ಚೆನ್ನಾಗಿ ಬರುತ್ತೆ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಮ್ಗೆ ನಂಬಿಕೆ ಇದೆ ಆಲ್ ದ ವೆರಿ ಬೆಸ್ಟ್ ಗಾಡ್ ಬ್ಲೆಸ್ ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂಡ್ ಹ್ಯಾಪಿ ನ್ಯೂ ಇಯರ್ ಅಂಡ್ ರಮೇಶ್ ರೆಡ್ಡಿ ಅವರ ಸಿನಿಮಾ ಅಂದ್ರೆ ಒಂಥರ ಹೃದಯವಂತ ಅಂತ ಯಾರಿಗೂ ಒಂದು ಭೇದ ಭಾವ ಇಲ್ಲದೆ ನಾನು ಅಂತ ಹೋಗ್ಬೋದು ನಾವು ಅಂತ ಹೋಗ್ಬೇಕು ಅನ್ನೋ ಅಂತ ಇರುವಂಥ ಗುಣವಂತು ಸೊ ಅರ್ಜುನ್ ಜನ ಅವರ ಡೈರೆಕ್ಷನ್ ಹೇಳೋದ್ರ ಬರ ಬರೀ ಮ್ಯೂಸಿಕಲ್ಲಿ ಆಲ್ರೆಡಿ ಈ ಕೇಳಿದೆ

ನಾನೇನಿದ್ದೀನಿ ಈ ಸಿನಿಮಾನ ಕಟ್ಟರ ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಕೊಟ್ಟಿಲ್ಲ ಅಂದ್ರೆ ಮೂವತ್ತು ಕೋಟಿಗೆ ನಾನು ರಿಲೀಸ್ ಮಾಡ್ತೀನಿ ತಗೊಂಡು ಅಂತ ಹೇಳಿದ್ದೀನಿ ತರ್ಟಿ ಪ್ಲಸ್ ಬ್ಲೈಂಡ್ ಆಫರ್ ಓನ್ಲಿ ಅಡ್ವಾನ್ಸ್ ನಾಟ್ ಔಟ್ ರೇಟ್ ಇವಾಗ ಸ್ಟೇಜ್ ಮೇಲೆ ನೋಡಿದೆ ಪ್ಯಾನ್ ಇಂಡಿಯಾ ಕೊಟ್ಟಿದ್ದಾರೆ ರಮೇಶ್ ರೆಡ್ಡಿ ಪ್ಯಾನ್ ಓಡ್ ಕೊಟ್ಟಿದ್ದಾರೆ ಅವರು ನಮ್ಮ ಇರೋ ಇವತ್ತು ಪ್ಯಾನ್ ಇಂಡಿಯಾ ಪ್ಯಾನ್ ಓಡ್ ಹೋಗ್ತಾ ಇದ್ರೆ ನಿಜವಾಗ್ಲೂ ಖುಷಿ ಆಗ್ತದೆ ಮೂರು ಜನ ಏನೋಗಳು ಐವತ್ತು ಕೋಟಿ ಮಾಡಿದ್ರೆ ರಾಮೇಶ್ ಶೆಟ್ಟಿ ಮತ್ತು ಅಂಜು ಜೈನ್ಯ ಇನ್ನು ಐವತ್ತು ಕೋಟಿ ಕಲೆಕ್ಟ್ ಮಾಡೇ ಮಾಡ್ತಾರೆ ಈ ಸಿನಿಮಾ ನಾಟ್ ಓನ್ಲಿ ಸೊ ಇಂಡಿಯನ್ ಸಿನಿಮಾ ಆಗುತ್ತೆ ಅಂತ ನಾನು ಖಂಡಿತವಾಗಿದ್ದೀನಿ ಯಾಕಂದ್ರೆ ಆ ತರ ವಿಸನ್ಗಳು ಆ ತರ ಕಂಟೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ರೆ ನಮ್ಮ ಕನ್ನಡ ಚಿತ್ರರಂಗ ಸಿನಿಮಾ ಇವತ್ತು ಭಾರತೀಯ ಚಿತ್ರರಂಗ ಸಿನಿಮಾ ತಿರುಗಿ ನೋಡ್ತಾ ಇದೆ ನಾವು ಖುಷಿ ಆಗ್ತಾ ಇದೆ ಇಲ್ಲಿ ಬಂದಿರೋ ತಕ್ಕ ಎಲ್ಲರಿಗೂ ನಮಸ್ಕಾರಗಳು ಇವತ್ತು ನಮ್ಮ ರಾಮಚಂದ್ರ ಅಣ್ಣ ಬಂದಿದ್ದಾರೆ ನಮ್ಮ ಟಿ ವಿ ಎನ್ ಸಾರು ನಮ್ಮ ಸಾರು ನಮ್ಮ ಇವರು ಸಂಜಯ್ಗೌ ನಮ್ಮ ರಾಜೀ ಶೆಟ್ಟಿ ಸಾರು ನಮ್ಮ ಇಂದ್ರಜಿತ್ ಸಾರು ಮತ್ತೆ ನಮ್ಮ ಗೌಡ್ರು ನಮ್ಮ ಮಂಜಣ್ಣ ನಮ್ಮ ಕಿರಣ್ಣ ಸರ್ ಏನಿಲ್ಲ ಹೇಳಿದ್ರು ಹೇಳಿಲ್ಲ ಯಾಕಂದ್ರೆ ಇಲ್ಲಿ ನಂಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಇವಾಗ ನಾನ್ ಕಾಣ್ತಾ ಇಲ್ಲ ಇಲ್ಲಾಂದ್ರೆ ನಾನ್ ನಿನ್ನೆ ಹೇಳ್ತಾ ಇದ್ದೆ ದಯವಿಟ್ಟು ಅವ್ರ್ ಪತ್ರ ದಯವಿಟ್ಟು ಈ ಬಂದಿರೋರೆಲ್ಲರೂ ಬಂದು ಇಷ್ಟು ಪ್ರೀತಿಯಿಂದ ಬಂದು ಇಷ್ಟೊತ್ತು ಕೂತ್ಕೊಂಡು ನಮಗೆ ಆಶೀರ್ವಾದ ಮಾಡಿದ್ದಕ್ಕೆ ಎಲ್ಲರಿಗೂ ಥ್ಯಾಂಕ್ಸ್ ಥ್ಯಾಂಕ್ಸ್ ಅಣ್ಣ ರಾಮ್ ತುಂಬಾ ಥ್ಯಾಂಕ್ಸ್ ಅಣ್ಣ ಇಷ್ಟು ಬಿಸಿ ಜರೂರ್ ಅಲ್ಲಿ ಬಂದಿದ್ದೀರ ಅಂತ ಹೇಳಿದ್ರೆ ನಿಮ್ಗೆ ಪ್ರೆಸೆಂಟ್ ಥ್ಯಾಂಕ್ಸ್ ಅಣ್ಣ ನಿಮ್ಗೆ ಥ್ಯಾಂಕ್ಸ್ ಅದು ಮೂರ್ ಸಿನಿಮಾ ಅಲ್ಲ ಒಂದೇ ಸಿನಿಮಾನಲ್ಲಿ ಸೇರಿ ಮಾಡ್ತಾ ಇರೋದು ಇಡೀ ಚಿತ್ರರಂಗದವರು ಶಾಕ್ ಇರ್ತಾರೆ ಯಾಕೆಂತಂದ್ರೆ ಮೂರ್ ಜನ ಹೀರೋಗಳನ್ನ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಸೇರಿಸೋದು ತುಂಬಾ ಕಷ್ಟ ಅಂತ ಅರ್ಜುನ್ ಜನ್ಯ ಅವರು ಮತ್ತು ಮುಖ್ಯವಾಗಿ ನಮ್ಮ ರಮೇಶ್ ರೆಡ್ಡಿ ಅವರು ಮೂರ್ ಜನ ದೊಡ್ಡ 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 ಸೂಪರ್ ಸ್ಟಾರ್ಸ್ ನ ಸೇರಿಸಿರೋದು ಅದು ಉಪಿ ಸರ್ ರಾಜೀರ್ ಶೆಟ್ಟಿ ಮತ್ತು ನಮ್ಮ ಶಿವಣ್ಣ ಅವ್ರು ಮೂರು ಜನ ಸೇರ್ ಮಾಡ್ತಾರ ಸಿನಿಮಾ ಇವತ್ತು ಇಡೀ ಚಿತ್ರರಂಗ ಭಾರತದ ಚಿತ್ರರಂಗ ನಮ್ಮ ಕನ್ನಡ ಚಿತ್ರ ತಿರುಗಿ ನೋಡೋದ್ರು ಹೇಳದಂಗೆ ನೂರು ಕೋಟಿ ಅಲ್ಲ ಇನ್ನೂರು ಕೋಟಿ ಅಲ್ಲ ಸಾವಿರ ಕೋಟಿ ಮಾಡೋದಕ್ಕೆ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಆದ್ರ ಒಂದು ಸಾಹಸ ಮಾಡಿರೋದು ನಮ್ಮ ರಮೇಶ್ ರೆಡ್ಡಿ ಅವರು ರಮೇಶ್ ರೆಡ್ಡಿ ಅವರು ನಿಮ್ಗೆ ಗೊತ್ತಿದೆ ಇವತ್ತು ಒಂದು ನಮ್ಮ ಕನ್ನಡ ಚಿತ್ರಗಳ ನಾಲ್ಕು ಸ್ತಂಭ ಒಂದು ಕೆ ವಿ ಎನ್ ಸಾರು ಒಂದು ಹೊಂಬಾಳೆ ಒಂದು ಕೆ ಆರ್ ಜಿ ಮತ್ತು ರಮೇಶ್ ರೆಡ್ಡಿ ನಮ್ಮ ಕನ್ನಡ ಚಿತ್ರರಂಗದ ನಾಲ್ಕು ಬಲವಾದ ಸ್ತಂಭ ಇವತ್ತಿರೋದು ಅದರಲ್ಲಿ ಇವತ್ತು ನಮ್ಮ ಜೊತೆಗಿರೋದು ಕೆ ವಿ ಎನ್ ರಮೇಶ್ ರೆಡ್ಡಿ ಅವರು ರಮೇಶ್ ರೆಡ್ಡಿ ಅವರಂತೂ ಒಂದು ಗಾಯ ಕೆಲಸ ಮಾಡಿಕೊಂಡು ಬೆವರು ಸುರಿಸಿ ಕೆಲಸ ಮಾಡಿ ಇವತ್ತು ಒಂದು ಇಡೀ ಭಾರತದ ಚಿತ್ರರಂಗದಲ್ಲೇ ಈ ತರ ಒಂದು ದೊಡ್ಡ ಸಿನಿಮಾ ಯಾಕಂದ್ರೆ ನಾನು ಯಾಕೆ ಇಷ್ಟೊಂದು ಕೊಡ್ತಾ ಇದೀನಿ ಅಂದ್ರೆ ಇಲ್ಲಿ ಮೊದಲನೇ ಹೆಸರು ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರು ಜಾಸ್ತಿ ಇಷ್ಟಪಡ್ತೀನಿ ಅಣ್ಣ ಗುಣಮುಖರಾಗಿದ್ದಾರೆ ಬಹಳ ಸಂತೋಷದ ವಿಷಯ ಅದು ಆದರು ಅಲ್ಲಿಂದಲೇ ನನಗೆ ವಿಡಿಯೋ ಅಪ್ಡೇಟ್ ತಗೊತಾ ಇದ್ದಾರೆ ಅವ್ರ ವಿಶೇಷ ತಿಳಿಸಲು ಒಳ್ಳೆಯದಾಗಿ ನಾನು ಬೈಟ್ಸ್ ಕೇಳೋಕ್ಕಾಗ ಇನ್ ಟೈಮಲ್ಲಿ ಹೆಂಜು ಅಪ್ಪ ಕೇಳೋದಂತಾರೆ ಅವರೇ ಫೋನ್ ಮಾಡಿ ಅದನ್ನು ನಾನು ಬೈಟ್ ಕಳಿಸ್ತೀನಿ ಅಂತ ಇವಾಗ ಅವರೇ ಬೈಟ್ ಕಳಿಸ್ಬೋ ಅದು ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವ್ರಿಗೆ ಮುಂದೆ ಒಟ್ಟು ಚಪ್ಪಂಡೇ ಆ್ಯಂಡ್ ವೆರಿ ವೆರಿ ಇಂಪಾರ್ಟೆಂಟ್ ಇಂಡಿಯಾಗೆ ಡೈರೆಕ್ಟ್ಗಳ ಡೈರೆಕ್ಟರ್ ಓನ್ಲಿ ಒನ್ ಡೈರೆಕ್ಟರ್ ಉಪೇಂದ್ರ ಸರ್ ಸರ್ ಆ್ಯೋ ನಮ್ಗೆ ಯಾವ ರೀತಿ ಕಾಣಿಸೋದ್ರೆ ಗೊತ್ತಿಲ್ಲ ಸರ್ ನೀವು ಅಂದ್ರೆ ನಮ್ಮ ವೇದಿಕೆ ಬರದೇ ನಮ್ಗೆ ತೊಳೆಯೋ ಸರ್ ನೀವು ಬಂದು ನಿಂತಿದರೆ ನಮಗೇನು ಒಂದು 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 ಫ್ಯಾನು ಅದರ ಒಂದು ಮಗು ತಂದೆ ನೋಡೋದ ಒಂದು ಸಣ್ಣ ಇದು ಇಷ್ಟೊಳಗೆ ಜೊತೆಗೆ ಕೂತಿದಾರ ಅಂತ ನಾನು ನೋಡ್ತಿರ್ತೀನಿ ಆ್ಯಂಡ್ ನೀವು ಅಬ್ಸರ್ವೇಶನ್ ಇಷ್ಟು ಬ್ಯೂಟಿಫುಲ್ ಸರ್ ನೀವು ಯಾರಿಗೂ ಕಾಣದ ನೀವು ಹೇಳ್ತಿದ್ದೀರ ಇವತ್ತು ಇವ್ರ ಸಕ್ಸಸ್ ಬಿಡ್ತಾರ ಕಡೆ ಇದೆ ಅಂತ ಅಷ್ಟೇ ಸರ್ ಸರ್ ಅಂದ್ರೆ ಅದಾದಲ್ಲ ನಿಜವೂ ಅದು ಆಗುತ್ತೆ ಅಂತ ನಮ್ಮ ಥ್ಯಾಂಕ್ ಯು ಫಾರ್ ಬೀಯಿಂಗ್ ಇಯರ್ ಸರ್ ಆ್ಯಂಡ್ ಒನ್ ಆಫ್ ದ ಏನು ಹೇಳ್ತಾರೆ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸು ಕೊಟ್ಟಿ ಸರ್ ಅದು ನಮ್ಮ ಸಿನಿಮಾದಲ್ಲಿ ಅದಕ್ಕೆ ಯಾರು ಯಾರು ನೋಡಿದಾರೆ ಎಲ್ಲರೂ ಹೇಳಿದ್ದಾರೆ ಬಿಕಾಸ್ ಆ ಆಟ ಯಾರು ಆ ಥರ ಪರ್ಫಾರ್ಮೆನ್ಸಸ್ ಒಂದೊಂದು ಚಾಲೆಂಜಿಂಗ್ ಒನ್ ಶಾರ್ಟ್ ಪರ್ಫಾರ್ಮೆನ್ಸ್ಗಳು ಅದೆಲ್ಲ ತುಂಬ ಟಫ್ ಇತ್ತು ಎಷ್ಟೊಂದು ಅಲ್ಲಿಂದ ಎನ್ವೈರ್ಮೆಂಟಲ್ಲಿ ಆ ಥರ ಒನ್ ಶಾರ್ಟಲ್ಲಿ ಮಾಡಕ್ಕೆ ಸಾಧ್ಯನೇ ಇಲ್ಲ ಬಟ್ ನಾನು ಟಪ್ ಕೊಡಿ ಸರ್ ಇಲ್ಲಿ ಒಂದ್ ಶಾಟ್ ಸರ್ ಈಗ ಪಾಪ ಸರ್ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ ಮಾಡಿ ಮಾಡಿ ಮಾಡಿದ್ರು ದೊಡ್ಡ ನಿರ್ದೇಶಕರು ನನ್ನ ಹತ್ರ ಒಬ್ಬ ಕಿರಿಯ ಜೊತೆ ನಿಂತಿದ್ದಾರೆ ಅದಕ್ಕೆ ಅವರು ಡೈರೆಕ್ಟರ್ಸ್ ಡೈರೆಕ್ಟರ್ ಅಂತ ಹೇಳಿದ್ರು ರಾಜೀರ್ ಶೆಟ್ಟಿ ಸರ್ ನನ್ನ ಹ್ಯೂಜ್ ಫ್ಯಾನ್ ಆಫ್ ಸರ್ ನನಗೆ ಗೊತ್ತದು ಮೊದಲನೇ ಹೇಳ್ತಿದ್ದೀನಿ ನನ್ನ ಸಿನಿಮಾಗೆ ನೀವು ಒಪ್ಕೊಂಡಿರೋದು ಫಾರ್ಮಿ ಗೊತ್ತಿಲ್ಲ ಯಾವ ಸ್ಕ್ರಿಪ್ಟ್ ಒಪ್ಕೊಳ್ಳೋಲ್ಲ ಅಂತ ಬಟ್ But now you are so involved. You are so much of a You are considered As a human also, as a technician also, I have to, to you. And you have done a great, great job in my family. Every scene you it is artistic. You are the about All of you. your performance. Technicians. Thank you. And technicians thank cinema the the original character. Namaskar hero. ಹಾಗಾದ್ರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ ನನಗೆ ಯಾವುದೇ ಅನ್ನೋದು ಪುಣ್ಯಾನೋ ಗೊತ್ತಿಲ್ಲ ಈ ಗುಣನ ಹಿಂಗೆ ತಿಳಿಸಿದೆ ಅಂತಲೂ ಗೊತ್ತಿಲ್ಲ ನನ್ನ ನನ್ನ ಕಂಬಿ ಇಷ್ಟು ಕೋಟಿ ರೂಪಾಯಿ ಇವತ್ತು ಈ ಶೋ ಹಿಂಗೆ ಇವತ್ತು ಇವಾಗ ಏನು ನಾವು ಈ ಒಂದು ಸ್ವೀಟ್ ಮಾಡ್ತಾ ಇದೀವಿ ಈ ಪ್ರ ಪ್ರತಿಯೊಂದು ವಿಚಾರಗಳು ಇಷ್ಟು ಬ್ಯೂಟಿಫುಲ್ ಆಗಿರಬೇಕು ಡಿಫ್ರೆಂಟ್ ಆಗಿರಬೇಕು ಅನ್ನೋದು ಅವ್ರ ಪ್ಯಾಷನ್ನು ಸೊ ಅದಕ್ಕೆ ನಾನು ಡಿಸೈನ್ ಮಾಡಿ ಇದೆಲ್ಲ ಮಾಡಿದೆ ಬಟ್ ಈಗ ಎಲ್ಲವೂ ಸೇರಿ ಅವ್ರಿಗೆ Business Mark TV, Nargulu OTT TV, and Gandhi uh, TV. And so happy birthday, God bless you, sir. Thanks for the release, my And brothers, Allah ki pichhansi sir. Sathya, sir, Haru Haru Masar, and today, my dear, Na sir. And Rahul Dutt, thanks for being here. Rahul Dutt, and my dear, Chappal, brother. Rahul, you rap hard, Thank you, Rahul Dutt. Brilliant performance was Thank you. And all my brothers, Shreya, Kiran. And uh I'm uh, not thank you around you're not thank you for being here. Thank you so much. Okay.